वदनं मधुरं नयनं मधुरं हसितं मधुरं।
ಈಗ ಬರ್ದಿದ್ದಾರೆ ವರ್ಕಿಂಗ್ ಕ್ಯಾಪಿಟಲ್ದು ಅದು ನಾವು ಹೇಳಿದೀವಿ, ಮಾತಾಡಿ ಅದನ್ನ ಫಿಕ್ಸ್ ಮಾಡ್ತೀವಿ. ಯಾವ ಥರ ಮಾಡಬೇಕು, ಏನು ಮಾಡ್ಬೇಕು ಅನ್ನೋದು, ಅಲ್ಲಿ ಅಮೌಂಟ್ ಎಷ್ಟೈತಿ, ಎಷ್ಟು ಕೊಟ್ಟರೆ ಏನಾಗ್ತೈತಿ, ಅದನ್ನೆಲ್ಲ ಚರ್ಚೆ ಕೊಟ್ಟು ಹೋಗ್ತೀವಿ.
ಇದನ್ನ ಯಾಕಪ್ಪ ಅಂತಂದ್ರ ಮೊನ್ನೆ ರಾಮೇಶ್ ಅವ್ರ ಭೇಟಿಯಾಗಿದ್ವಿ, ಪ್ರಕಾಶ್ ಅಂತಂದ್ರ ಅಲ್ಲಿ ಜವಳಿ ಇಲಾಖೆ ಒಳಗ ಅವ್ರನ್ನ ಕೇಳಿದ್ವಿ. ಅವ್ರೇನಂದ್ರು, ಅವ್ರೇನ್ ಹೇಳಿದ್ರು, ನೀವು ಖಾದಿ ಅವರು ಉಲಂದವ್ರು ಕೂಡ್ಕೊಂಡು CM ಒಂದು ಮನವಿ ಪತ್ರ ಕೊಟ್ರಿ, ಒಂದು 100 ಕೋಟಿ ಕೇಳಿ ಕಡೆಗೆ 50 ಕೋಟಿ ಕೊಡ್ತಾರ ಅಂದ್ರೆ ಅದಕ್ಕೆ ನೀವೆಲ್ಲ ಈಗೇನ್ ಸಂಘ ಸಂಸ್ಥೆ ಬಂದಿದ್ದೀರಿ, ಸಿಕ್ಕಾಕಿ ಸಹಿ ಮಾಡಿ ಹೋಗ್ಬೇಕು.
ಏನಿಲ್ಲ, ಇವತ್ತು ನಮ್ಮದು AGM ಇತ್ತು, ಮಹಾಮಂಡಳಿ AGM ಇತ್ತು, ಚೆನ್ನಾಗಾಯಿತು. ಎಲ್ಲರೂ ಪ್ರೀಮಿಯಂ ಸೊಸೈಟಿಯವ್ರು ಎಲ್ಲರೂ ಬಂದಿದ್ರು. ಅವರ ಸಲಹಾ ಸೂಚನೆಗಳು ಎಲ್ಲ ಹೇಳಿದ್ರು. ಹೇಳಿ ಅವು ನಾವು ಏನು ಮಾಡಿದ್ವಿ, ಇನ್ನು ಮುಂದೆ ಏನು ಮಾಡ್ಬೇಕು ಅನ್ನೋದು ಎಲ್ಲ ಹೇಳಿದರು. ಆ ಥರ ನಾವು ಇದು.
ಒಂದು ಕಡೆ ಸಭೆ ಸಭೆ ಸಹಕರಿಸಿದ್ರ ಮತ್ತು ಕಟ್ಟಡ ನಿರ್ಮಾಣ ಕೂಡ ಒಂದು ಒತ್ತಾಗ ಕೊಡ್ಬೇಕಂದ್ರೆ 100 ಕೋಟಿ ಅದು ಕೇಳಿದ್ರ, ಅದು ವಿಚಾರ ತಾವೇನು ಹೇಳ್ತೀವಿ ಸರ್?
ಹೌದು ಸರ್, ನಮ್ಮ ಮಹಾಮಂಡಳದ ಏನು ಇದೆ ಬಿಲ್ಡಿಂಗ್ ಇದೆ, ಅದು ಹಳೇದಾಗಿದೆ. ಅದನ್ನು ಕೆಡವಿ ಅದು ಹೊಸದಾಗಿ ಮಾಡಬೇಕು, ಎಲ್ಲರಿಗೂ ಉಪಯೋಗ ಆಗ್ಬೇಕಂತೇಳಿ ಅದು ಪ್ಲ್ಯಾನ್ ಇದೆ ಸರ್. ಇನ್ನೂ ಸಕ್ಸಸ್ ಆಗಿಲ್ಲ, ಪ್ಲ್ಯಾನ್ ಇದೆ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಮನವಿ ಕೊಟ್ಟಿದ್ದೀರಾ?
ಬೆಳಗಾಂದಲ್ಲಿ ಒಂದು ಜಾಗ ಇತ್ತು ಮಹಾಮಂಡಳದ್ದು, ಅದು ಕಟ್ಟಡ ಮುಗಿಯಾಕೆ ಬಂದಿದೆ. ಅದು ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಮುಗೀತೆ ಸರ್.
ಮುಂದಿನ ದಿನಗಳ ಕಾರ್ಯರೂಪಕ್ಕೆ ತರುವಂಥ ಪ್ರಕ್ರಿಯೆಗಳು ನಡೀತಾವೆ ನಿಮ್ಮಲ್ಲಿ?
ಇದೆ ಸರ್, ಭಾಳ ಇದೆ.
ಹೊಸ ಹೊಸ ಯೋಜನೆಗಳನ್ನು ಮಾಡಿದ್ದೀರಾ
ಹೊಸ ಹೊಸ ಯೋಜನೆಗಳೇ ಭಾಳ ಇದೆ ಸರ್. ಇನ್ನು ನಮ್ಮದಲ್ಲಿ ಗುಡೌನ್ ಕಟ್ಟಬೇಕು, ಮತ್ತು ಎಲ್ಲ ಪ್ರೈಮರಿ ಸೊಸೈಟಿ ಅವ್ರು ನಾವು ಇನ್ನೂ ಕೆಲಸ ಕೊಡಬೇಕು. ಇನ್ನು ಉಣ್ಣೆ ಕಂಬಳಿ ಇವೆಲ್ಲ ಹೆಚ್ಚಾಗಿ ಮಾರುಕಟ್ಟೆ ಆಗ್ಬೇಕು ಅಂತ ಹೇಳಿ ನಮ್ಮ ಆಸೆ ಇದೆ ಸರ್. ಆ ಥರ ಎಲ್ಲರೂ
ಅಧ್ಯಕ್ಷತೆ ಅವಧಿ ಅವಧಿ
ಸರ್? ನೇಕಾರರ ವೃತ್ತಿ ಭಾಳ ಇದೆ ಮತ್ತು ಕೈಮಗ್ಗದ ಬೇರೆ ಇದೆ. ಇವೆರಡಕ್ಕೂ ಮಧ್ಯದಲ್ಲಿ ತಾವು ಮಾತಾಡೋದು ಕೆಲಸಗಳು, ಅದ್ರ ಬಗ್ಗೆ ತಮ್ಮ ಒಲವು ಹೆಂಗೆ ಸರ್ ಈಗ
ಹೌದು ಸರ್, ಹೌದು ಸರ್. ನೇಕಾರ ಅಂದ್ರೆ ಇದು ನಮ್ಮ ಕಂಬಳಿ ಬ್ಲ್ಯಾಂಕೆಟ್ ಇದು ಬರುತ್ತಲ್ಲ, ಅದು ನೇಕಾರ ಆಗುತ್ತೆ. ಅದ ಕಂಬಳಿ ನೇಯೋದು, ರಗ್ ನೇಯೋದು, ಈ ಥರ ಇದನ್ನಿರುತ್ತೆ. ಆ ನೇಕಾರಿಗೋಸ್ಕರನೇ ನಾವು ಒಂದು ಸ್ವಲ್ಪ ಪ್ರಯತ್ನ ಮಾಡ್ತೀವಿ.
ನಿಮ್ಮ ವಿಚಾರದಲ್ಲಿ?
ಹೌದು ಸರ್.
ಈ ಬಾರಿ ಏನ ಹೊಸ ಇದಕ್ಕೆ ಏನ ಅನುದಾನ ಕೊಡುವಂತ ಮಾಡಿದ್ದೀರಾ
ಅಲ್ಲ ಸರ್, ಅದೇ ನಾವು ಈಗ ಅದನ್ನೇ ನಾವು ವಿಚಾರ ಮಾಡಿದ್ದೀವಿ. ಈಗ ನಮ್ಮ ಮಂತ್ರಿಗಳಾಗಲಿ, ರಾಜ್ಯ
ಏ
ಮುಖ್ಯಮಂತ್ರಿಗಳಾಗಲಿ ಅದು ನಾವು ಮನವಿ ಕೊಡ್ತೀವಿ. ಇನ್ನೂ ಹೆಚ್ಚಿನ ಅನುದಾನ ಬೇಕು ನಮಗೆ ನಮ್ಮ ಪ್ರೈಮರಿ ಸೊಸೈಟಿ ಕರ್ನಾಟಕ ರಾಜ್ಯದಲ್ಲಿ. ನಮ್ಮದು ಖಾದಿ ಮತ್ತು ಉಲನು, ಖಾದಿ ಉಲನು ಎರಡಕ್ಕೂ ನಮಗೆ ಭಾಳ ಹೆಚ್ಚಿನ ಅನುದಾನ ಸಿಕ್ಕಿದ್ರೆ ನಮ್ಮ ಖಾದಿ ಕಾರ್ಯಕರ್ತರಿಗೆ, ನೇಕಾರರಿಗೆ, ನೋಡೋರಿಗೆ ಒಂದು ಒಳ್ಳೇದ ಇದನ್ನಾಗುತ್ತೆ ಅಂತ ಹೇಳ್ಕೊಂಡು ನಮ್ಮ
ಆ ಪ್ಯಾಡ್ ಮುಂದಿಲ್ಲೇ ಮ್ಯಾಗ ಇಡ್ರಿ ಪ್ಯಾಡ್.
ಸರ್? ಇದಕ್ಕೆ ಮುಂಚೆ ಮನವಿಯನ್ನು ಕೊಟ್ಟು ಸಚಿವರಿಗೆ ಕೊಟ್ಟಿದ್ದಾರೆ?
ಮೀಟಿಂಗ್ ವಿಷಯ.
ಇಲ್ಲ ಸರ್, ಇನ್ನು ಮುಂದೆ ಕೊಡ್ತೀವಿ. ಅದ್ರ ಸಂಬಂಧ ನಾವು ಹೊರಗಡೆ ಒಂದು ಮೀಟಿಂಗ್ ತಗೋತಾ ಇದ್ದೀವಿ. ಮೀಟಿಂಗ್ ಆದ ತಕ್ಷಣ ಅದು ನಾವು ಫೈನಲ್ ಮಾಡ್ತೀವಿ.
Thank you sir.
Thank you sir, ನಮಸ್ತೆ.
वदनं मधुरं नयनं मधुरं हसितं मधुरम्।